ಚಿತ್ರದುರ್ಗದ renukaswamy murder caseನ ಆರೋಪಿಗಳೆಲ್ಲರೂ ಕೂಡ ಇವತ್ತು ಕೋರ್ಟ್ಗೆ ಹಾಜರಾದರು. A1 ಆರೋಪಿ pavithra Gowda ಹಾಗೂ A2 ಆರೋಪಿ ದರ್ಶನ್ ಸೇರಿದ ಹಾಗೆ ಎಲ್ಲರೂ ಕೂಡ ಇವತ್ತು ವಿಚಾರಣೆಗೆ ಬಂದರು. ಆದರೆ ಈ ಸಂದರ್ಭದಲ್ಲಿ ದರ್ಶನ್ ಫೋನ್ ನಂಬರ್ಗಾಗಿ pavithra Gowda ದುಂಬಾಲ್ ಬಿದ್ದಿದ್ರಂತೆ. ಲಿಫ್ಟ್ನಲ್ಲಿ ಫೋನ್ ನಂಬರ್ ಕೊಡು ಅಂತ ಪಟ್ ಹಿಡಿದ್ರಂತೆ ಪವಿತ್ರ. ಫೋನ್ ನಂಬರ್ ನೀಡುವಂತೆ ದರ್ಶನ್ಗೆ ಒತ್ತಾಯ ಮಾಡಿದ್ರಂತೆ pavithra Gowda. ದರ್ಶನ್ರ ಈಗಿನ ಫೋನ್ ನಂಬರ್ ಪವಿತ್ರ ಬಳಿ ಇಲ್ಲ, ಫೋನ್ ನಂಬರ್ ಕೊಡು ಅಂತ ದರ್ಶನ್ರನ್ನ ಒತ್ತಾಯ ಮಾಡಿದ್ದಾರಂತೆ ಪವಿತ್ರ. ಲಿಫ್ಟ್ನಲ್ಲಿ ಸಿಕ್ಕಾಗ ಫೋನ್ ನಂಬರ್ ಕೊಡು ಅಂತ ಪಟ್ ಹಿಡಿದ್ರಂತೆ. ದರ್ಶನ್ ಕೈ ಹಿಡಿದು ಎಳೆದ pavithra Gowda. Renukaswamy murder caseನಲ್ಲಿ A1 ಆಗಿರುವಂತಹ pavithra Gowda, A2 Darshan ಇವತ್ತು ಕೋರ್ಟ್ಗೆ ಹಾಜರಾದರು. ಈ ಸಂದರ್ಭದಲ್ಲಿ ಲಿಫ್ಟ್ನಲ್ಲಿ ಇಬ್ರು ಮುಖಾಮುಖಿ ಆಗ್ತಾರೆ. ಆಗ pavithra Gowda ದರ್ಶನ್ರನ್ನ ಫೋನ್ ನಂಬರ್ ಕೊಡು, ನಿನ್ನ ಫೋನ್ ನಂಬರ್ ಕೊಡು ಅಂತ ದುಂಬಾಲ್ ಬಿದ್ರಂತೆ. ಅಂತಹ ಒಂದು ಬೆಳವಣಿಗೆ ಆಗಿದೆ. ದರ್ಶನರ ಈಗಿನ ಫೋನ್ ನಂಬರ್ ಪವಿತ್ರ ಬಳಿ ಇಲ್ಲ, ಹಾಗಾಗಿ ಫೋನ್ ನಂಬರ್ ಕೊಡು ಅಂತ pavithra Gowda ದರ್ಶನ್ ಬಳಿ ಕೇಳಿದ್ದಾರೆ, ಒತ್ತಾಯ ಮಾಡಿದ್ದಾರೆ. ಲಿಫ್ಟ್ನಲ್ಲಿ ಸಿಕ್ಕಂತಹ ಸಂದರ್ಭದಲ್ಲಾದಂತಹ ಬೆಳವಣಿಗೆ ಇದು. ದರ್ಶನ್ ಕೈ ಹಿಡಿದು ಎಳೆದಿದ್ದಾರಂತೆ pavithra Gowda. ಫೋನ್ ನಂಬರ್ ಡಯಲ್ ಮಾಡು ಅಂತ ಪವಿತ್ರ ತಮ್ಮ ಫೋನನ್ನ ದರ್ಶನ್ಗೆ ಕೊಟ್ರಂತೆ. ನಿನ್ನ ಫೋನ್ ನಂಬರ್ ಕೊಡು, ನಂಬರ್ ಡಯಲ್ ಮಾಡು ಅಂತ ದರ್ಶನ್ ಕೈ ಹಿಡಿದು ಎಳೆದ್ರಂತೆ pavithra Gowda. ಪವಿತ್ರ ಫೋನ್ನಲ್ಲಿ ನಂಬರ್ ಡಯಲ್ ಮಾಡಿಕೊಟ್ಟ ದರ್ಶನ್. ಫೋನ್ ನಂಬರ್ ಡಯಲ್ ಮಾಡು ಅಂತ ಪವಿತ್ರ ತಮ್ಮ ಫೋನನ್ನ ದರ್ಶನ್ಗೆ ಕೊಡ್ತಾರೆ. ದರ್ಶನ್ ನಂಬರ್ ಡಯಲ್ ಮಾಡಿ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ. ಈಗ ಜೈಲಿನಿಂದ ಆಚೆ ಬಂದ ನಂತರ, ಬೇಲ್ ಪಡೆದು ಹೊರಬಂದ ನಂತರ ದರ್ಶನ್ pavithra Gowda ಸಂಪರ್ಕದಲ್ಲಿಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ದರ್ಶನ್ ಅವರ ಫೋನ್ ನಂಬರ್ pavithra Gowda ಬಳಿ ಇಲ್ಲ. ಫೋನ್ ನಂಬರ್ ಕೊಡು ಅಂತ ಇವತ್ತು ಕೋರ್ಟ್ಗೆ ಬಂದಂತಹ ಸಂದರ್ಭದಲ್ಲಿ ಲಿಫ್ಟ್ನಲ್ಲಿ ಮುಖಾಮುಖಿಯಾದಾಗ pavithra Gowda ಕೇಳ್ತಾರೆ, ನಿನ್ನ ಫೋನ್ ನಂಬರ್ ಕೊಡು ಅಂತ ತಮ್ಮ ಫೋನನ್ನ ದರ್ಶನ್ಗೆ ಕೊಟ್ಟು ಡಯಲ್ ಮಾಡು ಅಂತ ದುಂಬಾಲ್ ಬಿದ್ರಂತೆ. ಆಗ ದರ್ಶನ್ ತಮ್ಮ ಫೋನ್ ನಂಬರನ್ನ ಡಯಲ್ ಮಾಡಿ ಕೊಟ್ರು. ಈ ಬೆಳವಣಿಗೆ ಇವತ್ತಾಗಿದೆ. ಲಿಫ್ಟ್ನಲ್ಲಾದಂತಹ ಬೆಳವಣಿಗೆ ಇದು. ಆರಂಭದಲ್ಲಿ ದರ್ಶನ್ ಕೊಟ್ಟಿಲ್ಲ ಅಂತ ಅನ್ಸುತ್ತೆ. ಆಗ ದರ್ಶನ್ ಕೈ ಹಿಡಿದು ಎಳಿತಾರೆ pavithra gowda. ಆಮೇಲೆ ತಮ್ಮ ಫೋನನ್ನ ಪವಿತ್ರ ದರ್ಶನ್ ಕೈಗಿಡ್ತಾರೆ. ಇದರಲ್ಲಿ ನಂಬರ್ ಡಯಲ್ ಮಾಡು ಅಂತ ಹೇಳ್ತಾರೆ. ಕೊನೆಗೆ ದರ್ಶನ್ ತಮ್ಮ ಫೋನ್ ನಂಬರನ್ನ ಡಯಲ್ ಮಾಡ್ತಾರಂತೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಏನಾಯ್ತು? ಲಿಫ್ಟ್ ನಲ್ಲಿ ಮುಖಾಮುಖಿ ಆಗ್ತಾರಾ ಇಬ್ರು? ಆ ಸಂದರ್ಭದಲ್ಲಿ ಫೋನ್ ನಂಬರ್ ಕೇಳ್ತಾರಾ ಪವಿತ್ರ?
ವೀಣಾ, ಅಂದರೆ ಇವತ್ತು renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಏನು ಎಲ್ಲ ಆರೋಪಿಗಳು ಕೋರ್ಟ್ ಬಂದು ಹಾಜರಾಗಬೇಕಾಗತ್ತೆ. ಹಾಜರಾದರೂ ಆ ಕೋರ್ಟ್ನಲ್ಲಿ ಹೋದಂಥ ಸಂದರ್ಭದಲ್ಲಿ pavithra gowda ಕೋರ್ಟ್ ಒಳಗಡೆ ಕೂತಾರೆ, ಆದರೆ ದರ್ಶನ್ ಹೊರಗಡೆ ನಿಲ್ತಾರೆ. ಅಂದರೆ ಕೇಸ್ ಕಾಲ್ ಮಾಡುವವರೆಗೂ ಕೂಡ ಆರೋಪಿಗಳನ್ನ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರೆಯುವವರೆಗೂ ಕೂಡ ಒಬ್ರು ಹೊರಗೆ ಒಬ್ರು ಒಳಗೆ ಇರುವಂಥ ಸ್ಥಿತಿಗಳಿಗೆ ಅಂದರೆ ಆ ದೃಶ್ಯಗಳು ಕಂಡು ಬರ್ತವೆ. ಆದರೆ ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆದ ನಂತರ ದರ್ಶನ್ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಅವ್ರು ಸ್ವಲ್ಪ ಜೋರಾಗಿ ಹೆಜ್ಜೆ ಹಾಕೊಂಡು ಹೋದಂಥ ಸಂದರ್ಭದಲ್ಲಿ pavithra gowda ಕೂಡ ಒಂದು ಜೋರಾಗಿ ಓಡಿ ಹೋಗಿ ದರ್ಶನ್ ಜೊತೆ ಓಡಿ ಹೋಗ್ತಾರೆ. ಸೊ ಅದಾದ ನಂತರ ಲಿಫ್ಟಲ್ಲಿ ಒಟ್ಟಿಗೆನೆ ಲಿಫ್ಟ್ಗೆ ಎಂಟರ್ ಆಗುವಂಥದ್ದು. ಲಿಫ್ಟ್ ಒಳಗಡೆ ಇದ್ದಂಥ ಸಂದರ್ಭದಲ್ಲಿ ಮಾತಾಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ pavithra gowda. ಮಾತಾಡ್ಸೋಕ್ಕೆ ಅಂದರೆ ಎಲ್ಲೊಂದು ಕಡೆ ಹತ್ರ ಹೋಗಿ ಕೈ ಹಿಡಿದು ಮಾತನಾಡಿಸಿ ಆ ಒಂದು ಸಂದರ್ಭದಲ್ಲಿ ನಿನ್ನ ಹೊಸ ನಂಬರ್ನ ಕೊಡಬೇಕು, ಫೋನ್ ನಂಬರ್ನ, ಈಗಿರುವಂಥ ನಂಬರ್ನ ಕೊಡಬೇಕು ಅಂತೇಳಿ pavithra gowda ಅವರು ಕೇಳ್ಕೊಳ್ತಾರೆ. ಕೇಳಿದಂಥ ಸಂದರ್ಭದಲ್ಲಿ ಅಂದರೆ ಆರಂಭಿಕ ಹಂತದಲ್ಲಿ ದರ್ಶನ್ ಕೊಡಲಿಕ್ಕೆ ಅಂದರೆ ಒಂದು ನಿರಾಕರಿಸ್ತಾರೆ. ಆ ಸಂದರ್ಭದಲ್ಲಿ ಕೂಡ ತಾವು ನಿನ್ನ ನಂಬರ್ನ ಡಯಲ್ ಮಾಡಿ ಕೊಡಬೇಕು ಅಂತೇಳಿ ತನ್ನ ಮೊಬೈಲನ್ನು ದರ್ಶನ್ ಕೈಗೆ ಕೊಟ್ಟಂಥ ಸಂದರ್ಭದಲ್ಲಿ ದರ್ಶನ್ ಮೊಬೈಲನ್ನು ಡಯಲ್ ಮಾಡಿ ಅಂದರೆ ಅವ್ರ ನಂಬರ್ನ ಡಯಲ್ ಮಾಡಿ ಕೈಗೆ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇರುವಂಥದ್ದು. ಅಂದರೆ ಎಲ್ಲೊಂದು ಕಡೆ ಇವತ್ತಿನ ಒಂದು ವಿಚಾರಣೆ ಸಂದರ್ಭದಲ್ಲಿ ನೋಡ್ತಾ ಹೋದರೆ pavithra gowda, ದರ್ಶನ್ ಮತ್ತೆ ಸೇರಿದಂತೆ ಇನ್ನೂ ಉಳಿದ ಆರೋಪಿಗಳು ಕೋರ್ಟ್ ಮುಂದೆ ಬರ್ತಾರೆ. ಕೋರ್ಟ್ ವಿಚಾರಣೆ ಆದ ನಂತರ ಆ ಸಂದರ್ಭದಲ್ಲಿ ಎಲ್ಲಿಯೂ ಕೂಡ ತಮಗೆ ಒಬ್ರಿಗೊಬ್ರು ಮುಖಾಮುಖಿ ಆಗುವಂಥದ್ದಾಗಲಿ ಅಥವಾ ಆತ್ಮೀಯತೆಯಿಂದ ಮಾತನಾಡುವಂಥದ್ದಾಗಲಿ ಆ ರೀತಿಯ ಯಾವುದೇ ಸಂದರ್ಭಗಳು ಕಾಣದೇ ಇದ್ರು ಕೂಡ ಲಿಫ್ಟ್ ಒಳಗೆ ಇದ್ದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ pavithra gowda ತಾನೇ ಮುಂದೆ ಹೋಗಿ ಮುಂದೆ ಬಿದ್ದು ತನ್ನ ಅಂದರೆ ಏನೋ ಮೊಬೈಲ್ ನಂಬರ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿರುವಂಥದ್ದು. ಮೊಬೈಲ್ ನಂಬರ್ ಡಯಲ್ ಮಾಡಿಕೊಟ್ಟಿದ್ದಾರೆ. ಅಂದರೆ ಅದಾದ ನಂತರ ಅಂದರೆ ಇವರ ಒಂದು ಫೋನ್ ಸಂಭಾಷಣೆ ಆಗಲಿ ಅಥವಾ ಮೆಸೇಜ್ ಆಗಲಿ ಮುಂದುವರಿಯುವಂಥ ಸಾಧ್ಯತೆಗಳು ಈಗ ಕಾಣ್ತಾ ಇರ್ತಾ ಇರುವಂಥದ್ದು. ಆದರೆ ಇದು ಯಾಕೆ ಅಂದರೆ ಹೊರಗಡೆ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಬ್ರಿಗೊಬ್ರು ಮಾತಾಡದೇ ಇರುವಂಥದ್ದು, ದೂರ ದೂರ ಇರುವಂಥದ್ದು ಕಂಡುಕೊಂಡು ಲಿಫ್ಟ್ ಒಳಗಡೆ ಇದ್ದಂಥ ಸಂದರ್ಭದಲ್ಲಿ pavithra gowda ದರ್ಶನ್ಗೆ ಇಲ್ಲೊಂದು ಕಡೆ ದುಂಬಾಲ್ ಬಿದ್ದು ಆ ಮೊಬೈಲ್ ನಂಬರ್ನ ಪಡ್ಕೊಂಡಿರುವಂಥದ್ದು ಕಂಡು ಬಂತು. ಅದಾದ ನಂತರ ಲಿಫ್ಟಿಂದ ಹೊರಗೆ ಬಂದ ನಂತರ ದರ್ಶನ್ ಮೊದಲು ಬಂದು ಕಾರ್ ಹತ್ಕೊಂಡು ಹೋಗ್ತಾರೆ. ಅದಾದ ನಂತರ ಸುಮಾರು ಒಂದು 5 ನಿಮಿಷಗಳ ನಂತರ ತಡವಾಗಿ ಆ pavithra gowda ಬಂದು ಆದ ನಂತರ ಆ ಕಾರ್ ಹತ್ಕೊಂಡು ಹೋಗುವಂಥದ್ದನ್ನ ದೃಶ್ಯಗಳನ್ನ ನಾವು ಕಂಡ್ವಿ. ಸೊ ಅದನ್ನು ನೋಡ್ತಾ ಹೋದ್ರೆ ಇಲ್ಲೊಂದು ಕಡೆ ಹೊರ ಪ್ರಪಂಚಕ್ಕೆ ದರ್ಶನ್ ಮತ್ತೆ ಏನೋ pavithra gowda ಇದ್ದಾರೆ, ಅವರು ಎಲ್ಲೊಂದು ಕಡೆ ಸಂಪರ್ಕ ಸಂಪೂರ್ಣ ಕಡಿತ ಆಗಿದೆ, ಅವರು ಒಬ್ರಿಗೊಬ್ರಿಗೆ ಸಂಪರ್ಕಗಳಿಲ್ಲ, ದೂರ ದೂರ ಆಗಿದ್ದಾರೆ ಅನ್ನುವಂಥದ್ದು ಕಂಡು ಬಂದ್ರು ಕೂಡ ಲಿಫ್ಟ್ನ ಒಳಗಡೆ ಅವರೇನೋ ಒಂದು ಆತ್ಮೀಯತೆ, ಅವರ ಫೋನ್ ನಂಬರ್ಗೆ ದುಂಬಾಲ್ ಬಿದ್ದು ಫೋನ್ ನಂಬರ್ ಇಸ್ಕೊಂಡು ಏನೋ ಕೇಳಿದ್ದಂಥದ್ದು, ಮತ್ತು ದರ್ಶನ್ ಡಯಲ್ ಮಾಡಿ ನಂಬರ್ ಕೊಟ್ಟಿರುವಂಥದ್ದನ್ನು ನೋಡಿದ್ರೆ ಸೊ ಇದು ಎಲ್ಲ ಒಂದು ಕಡೆ ಅವರ ಒಳಗೆ ಎಲ್ಲ ಒಂದು ಕಡೆ ಅವರ ಆತ್ಮೀಯತೆ ಅಥವಾ ಆಗಲಿ ಅವರ ಒಂದು ಏನೋ ಸಂಬಂಧ ಇತ್ತು, ಅದು ಎಲ್ಲ ಒಂದು ಕಡೆ ಕಂಟಿನ್ಯೂ ಆದಂತೆ ಕಂಡು ಬರ್ತಾ ಇರುವಂಥದ್ದು. ಆದರೆ ಈ ಸಂಬಂಧಪಟ್ಟಂತೆ ಏನು ಡಯಲ್ ಮಾಡಿಕೊಟ್ಟಂಥ ನಂಬರ್
ಅಂದ್ರೆ ಒಂದಂತೂ ಇಲ್ಲಿ ಸ್ಪಷ್ಟ ಆಗ್ತಾ ಇದೆ ಅಲ್ಲ ರಮೇಶ್, ದರ್ಶನ್ ಅವರು ಅಂದ್ರೆ ದರ್ಶನ್ ಮತ್ತೆ pavithra gowda ಬೇಲ್ ಪಡೆದು ಆಚೆ ಬಂದ ನಂತರ ಇವರಿಬ್ಬರ ನಡುವೆ ಸಂಪರ್ಕ ಇಲ್ಲ ಅಂತ ಅನ್ಸುತ್ತೆ. ಫೋನ್ ನಂಬರ್ ಇಲ್ಲ pavithra gowda ಬಳಿ ದರ್ಶನ್ ಅವ್ರದ್ದು ಅಂತಂದ್ರೆ ಬಹುಶಃ ಸಂಪರ್ಕ ಇಲ್ವೇನೋ. ಇವತ್ತು ಫೋನ್ ನಂಬರ್ ಕೊಟ್ಟಿದ್ದಾರೆ ಅಂದ್ರೆ ಸೊ ಸಂಪರ್ಕ ಇಲ್ಲ ಅನ್ನುವಂಥದ್ದು ಒಂದು ಕ್ಲಿಯರ್ ಆಗ್ತಾ ಇದೆ. ಇದ್ರ ಜೊತೆಗೆ ಕೋರ್ಟ್ ಹಾಲ್ನಿಂದ ಆಚೆ ಬರುವಂತಹ ಸಂದರ್ಭದಲ್ಲಿ ಅವರ ಬಾಡಿ ಲ್ಯಾಂಗ್ವೇಜ್ ಹೇಗಿತ್ತು ರಮೇಶ್?
ಹೌದು ವೀಣಾ, ಅಂದ್ರೆ ಎಲ್ಲ ಒಂದ್ ಕಡೆ ಇಲ್ಲಿ ಇನ್ನೊಂದು ರೀತಿ ವಿಶ್ಲೇಷಣೆ ಮಾಡ್ಬೋದು ಇದನ್ನ. ಅಂದ್ರೆ ಎಲ್ಲ ಒಂದ್ ಕಡೆ ದರ್ಶನ್ pavithra gowda ಇಂದ ದೂರ ಸರಿಯುವಂತ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅಂತ. ಯಾಕೆಂದ್ರೆ ಅವರ ಫೋನ್ ನಂಬರ್ pavithra ಗೌಡಗೆ ಸಿಕ್ಕದೆ ರೀತಿ ಒಂದು ಅಂತರವನ್ನು ಕಾಯ್ದುಕೊಳ್ತಾ ಇರುವಂಥದ್ದು. ಕೋರ್ಟಿಗೆ ಬಂದ ಸಂದರ್ಭದಲ್ಲಿ ಕೂಡ pavithra gowda ಕೋರ್ಟ್ ಒಳಗಡೆ ಕೂತಿರ್ತಾರೆ, ದರ್ಶನ್ ಬಂದ್ರು ಅನ್ನುವಂಥದ್ದು ಸಂದರ್ಭದಲ್ಲಿ ಹೊರಗಡೆ ಬರ್ತಾರಾ ಅನ್ನುವಂಥದ್ದು ಅವರ ಕಣ್ಣುಗಳು ಹೊರಗಡೆನೆ ನೋಡ್ತಾ ಇದ್ವು. ಆದ್ರೆ ಏನೋ ದರ್ಶನ್ ಮಾತ್ರ ಒಳಗಡೆ ಬರೋದಿಲ್ಲ, ದರ್ಶನ್ನೇ ಒಂದು ರೀತಿ ಅಂತರವನ್ನು ಕಾಯ್ದುಕೊಂಡಿರುವಂತಹದ್ದು. ಸೊ ಅದಾದ ನಂತರ ಕೋರ್ಟು ಯಾವಾಗ ಅಂದರೆ ಕೋರ್ಟ್ ಸಿಬ್ಬಂದಿ ಈ ಕೇಸ್ನ ಕರೀತಾರೆ, ಕರೆದ ಸಂದರ್ಭದಲ್ಲಿ ಹೊರಗಡೆ ಬರುವಂಥದ್ದು, ಮತ್ತೆ ತಾನೇ ದರ್ಶನ್ ಮೊದಲು ಹೊರಗಡೆ ಹೋಗುವಂಥ ಪ್ರಯತ್ನಗಳನ್ನು ಮಾಡ್ತಾ ಇರುವಂಥದ್ದು. ಸೊ ಅದಾದ ನಂತರ ಯಾವಾಗ ಲಿಫ್ಟ್ ಎಂಟರ್ ಆಗ್ತಾರೆ, ಲಿಫ್ಟ್ಗೆ ಅಂದರೆ ಜೋರಾಗಿ ಹೋಗಿ pavithra gowda ಕೂಡ ಅದೇ ಲಿಫ್ಟ್ಗೆ ಎಂಟರ್ ಆಗುವಂಥದ್ದು. ಆ ಸಂದರ್ಭದಲ್ಲಿ ಲಿಫ್ಟ್ನ ಒಳಗಡೆ ಅಂದರೆ ಫೋನ್ ನಂಬರ್ಗೆ ಒಂದು ಮುಗಿ ಬೀಳುವಂಥದ್ದು, ಅಂದರೆ ಫೋನ್ ನಂಬರ್ನ ಕೊಡಲೇಬೇಕು ಅಂತೇಳಿ ದುಂಬಾಲ್ ಬಿದ್ದು ಹಠ ಮಾಡಿ ಫೋನ್ ನಂಬರ್ನ ಪಡ್ಕೊಂಡಿರುವಂಥದ್ದು. ಸೊ ನೋಡ್ತಾ ಹೋದ್ರೆ ಇಲ್ಲೊಂದು ಕಡೆ ಒಂದು ದರ್ಶನ್ ಅವಾಯ್ಡ್ ಮಾಡುವಂಥ ಪ್ರಯತ್ನಗಳನ್ನು ಮಾಡಿದ್ರು ಕೂಡ pavithra gowda ಎಲ್ಲ ಈ ಒಂದು ಏನು ತಮ್ಮ ಏನೋ ಒಂದು ವೇಳೆ ಕೇಸಿನ ವಿಚಾರಕ್ಕೆ ಮಾತಾಡಲಿಕ್ಕೋ ಅಥವಾ ಏನೋ ಇಷ್ಟು ಏನೋ ಈಗ ಒಂದು ಪ್ರಕರಣ ಬೆಳಕಿ ಅಂದರೆ ದಾಖಲಾದ ನಂತರ ಇಷ್ಟೆಲ್ಲ ಆರೋಪಗಳು ಕೇಳಿ ಬಂದು ಜೈಲಿಗೆ ಹೋದ ನಂತರ ಇಲ್ಲಿ ಕೆಲವೊಂದು ಕಡೆ ಮಾತಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಏನೋ ಮಾತಾಡಬೇಕು ಅನ್ನುವಂಥ ನಿಟ್ಟಿನಲ್ಲೋ ಫೋನ್ ನಂಬರ್ನ ಪಡ್ಕೊಳ್ಳುವಂಥ ಪ್ರಯತ್ನಗಳನ್ನು ಕೂಡ ಮಾಡಿರುವಂಥದ್ದು. ಮತ್ತೊಂದು ಕಡೆ ಎಲ್ಲೊಂದು ಕಡೆ ಏನೋ ವಿಜಯಲಕ್ಷ್ಮಿ ಕೂಡ ದರ್ಶನ್ ಮತ್ತೆ ಏನೋ pavithra gowda ಜೊತೆಗಿನ ಸಂಪರ್ಕ ಆಗಲಿ ಮತ್ತು ಆತ್ಮೀಯತೆನ ಮತ್ತೆ ಮುಂದುವರಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಹಂತಕ್ಕೆ ಒಂದು ಹಿಡಿತವನ್ನು ಇಟ್ಕೊಂಡು ಅಥವಾ ಮತ್ತೆ ಎಲ್ಲ ಒಂದು ಕಡೆ ತನ್ನ ಸಂಸಾರವನ್ನು ಸರಿಯಾಗಿ ಏನೋ ಸರಿಯಾದ ದಾರಿ ತೆಗೆದುಕೊಂಡು ಹೋಗಬೇಕು ನಿಟ್ಟಿನಲ್ಲಿ ದರ್ಶನ್ ಅವ್ರನ್ನ ಒಂದು ಹಂತಕ್ಕೆ ಹಿಡಿತಕ್ಕೆ ತಂದಂತೆ ಕಾಣ್ತಾ ಇರುವಂಥದ್ದು. ಆ ಒಂದು ಕಾರಣಕ್ಕಾಗಿ ದರ್ಶನ್ pavithra gowda ಕಡೆ ವಾಲುವಂಥದ್ದಾಗಲಿ ಅಥವಾ ಅವ್ರನ್ನ ಮಾತಾಡಿಸುವಂಥದ್ದಾಗಲಿ ಆ ಸಂಪರ್ಕಕ್ಕಾಗಲಿ ಹೋಗುವಂಥದ್ದನ್ನ ಒಂದು ಆದ್ರಿಂದ ಒಂದು ದೂರ ಉಳಿದಂತೆ ಕಂಡು ಬರ್ತಾ ಇರುವಂಥದ್ದು. ಆದರೆ pavithra gowda ತಾನು ದರ್ಶನ್ ಜೊತೆ ಮಾತಾಡಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹಠ ಮಾಡಿ ಫೋನ್ ನಂಬರ್ನ ಇಸ್ಕೊಂಡಿರುವಂಥದ್ದು. ಸೊ ಅದನ್ನ ನೋಡ್ತಾ ಹೋದ್ರೆ ಇಲ್ಲೊಂದು ಕಡೆ ದರ್ಶನ್ ಒಂದಷ್ಟು ದೂರ ಸರಿಯುವಂಥ ಪ್ರಯತ್ನಗಳನ್ನ ಮೇಲ್ನೋಟಕ್ಕೆ ಮಾಡದಂತೆ ಕಂಡು ಬಂದರೂ ಕೂಡ pavithra gowda ಮತ್ತೆ ಫೋನ್ ನಂಬರ್ನ ಕೇಳುವಂಥದ್ದಾಗಲಿ, ಫೋನ್ ನಂಬರ್ ಇಸ್ಕೊಳ್ಳುವಂಥದ್ದು, ಮತ್ತೆ ಅದು ಇಲ್ಲ ದೂರ ಜೋರಾಗಿ ಕೋರ್ಟ್ನಿಂದ ಹೊರಗಡೆ ಬಂದು ಹೋದಂಥ ಸಂದರ್ಭದಲ್ಲಿ ಕೂಡ ಹಿಂದೆ ಓಡಿ ಹೋಗಿ ಮಾತಾಡಿಸುವಂಥ ಪ್ರಯತ್ನಗಳನ್ನು ಮಾಡುವಂಥದ್ದು ನೋಡಿದ್ರೆ ಇದು ಬೇರೆ ರೀತಿಯಾದಂಥ ಒಂದಷ್ಟು ಅರ್ಥಗಳನ್ನು ಕಲ್ಪಿಸುವಂತೆ ಕಂಡು ಬರ್ತಾ ಇರುವಂತಹದ್ದು. ವೀಣಾ.
ಇದರ ಜೊತೆಗೆ ರಮೇಶ್, ಈಗ ಆಚೆ ಬಂದ ನಂತರ ಪ್ರತಿ ತಿಂಗಳು ಕೂಡ ಕೋರ್ಟಿಗೆ ಹೋಗಿ ಹಾಜರಾತಿಯನ್ನ ಹಾಕ್ತಾ ಇದ್ದಾರೆ ಈ ಆರೋಪಿಗಳು. ಸೊ ಆ ಸಂದರ್ಭದಲ್ಲಿ pavithra gowda ದರ್ಶನ್ ಅವರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡೋದಾಗ್ಲಿ, ಆಗ ನಂಬರ್ ಕೇಳೋದಾಗ್ಲಿ, ಅದು ಯಾವುದು ಕೂಡ ಆಗಿರ್ಲಿಲ್ವಾ?
ವೀಣಾ, ಅಂದರೆ ಮೊಟ್ಟ ಮೊದಲನೇ ಬಾರಿಗೆ ಅಂದರೆ ಎಲ್ಲರೂ ಜಾಮೀನನ್ನು ಪಡ್ಕೊಂಡು ಆರೋಪಿಗಳು ಕೋರ್ಟ್ಗೆ ಬಂದಂಥ ಸಂದರ್ಭದಲ್ಲಿ ಅವರ ಜೊತೆ ಒಂದಿಷ್ಟು ಮಾತುಕತೆ ಆಯಿತು. ಕೋರ್ಟ್ನ ಒಳಗಡೆ ಅಂದರೆ pavithra gowda ಹೆಗಲ ಮೇಲೆ ಕೈ ಹಾಕಿ ಸಂತೈಸಿದ್ದಂಥದ್ದು, ಅಂದರೆ ಒಂದು ರೀತಿ ಭುಜಕ್ಕೆ ಹಿಂಗೆ ತಟ್ಟಿ ಒಂದು ಸಂತೈಸುವ ರೀತಿ ಅವರು ಮಾತುಕತೆ ನಡೆದಿತ್ತು. ಸೊ ಅದಾದರೆ ಮತ್ತೆ ಎರಡನೇ ಬಾರಿ ಕೋರ್ಟ್ಗೆ ಬಂದಂಥ ಸಂದರ್ಭದಲ್ಲಿ ಒಂದು ಕಡೆ ಅಂತರವನ್ನು ಕಾಪಾಡ್ಕೊಂಡಿದ್ರು, ಒಬ್ರಿಗೊಬ್ರಿಗೆ ಮಾತಾಡುವಂಥದ್ದಾಗಲಿ ಆಗಿರಲಿಲ್ಲ, ಸ್ವಲ್ಪ ದೂರವನ್ನೇ ಉಳ್ಕೊಂಡಿದ್ರು. ಅದು ಎರಡು ಮೂರನೇ ಬಾರಿ ಬಂದಂಥ ಸಂದರ್ಭದಲ್ಲಿ ದರ್ಶನ್ ಆಗಲಿ pavithra gowda ಆಗಲಿ ಕೋರ್ಟ್ನ ಒಳಗಾಗಲಿ ಮತ್ತು ಕೋರ್ಟ್ನ ಆವರಣಕ್ಕೆ ಬಂದು ಹೊರಗಡೆ ಹೋಗುವವರೆಗೂ ಕೂಡ ತಮಗೆ ಇಬ್ಬರಿಗೂ ಒಬ್ರಿಗೊಬ್ರು ಮಾತನಾಡಿದಂಥ ಏನೋ ದೃಶ್ಯಗಳಲ್ಲಿ ಅಥವಾ ಆ ಸಂದರ್ಭಗಳಲ್ಲಿ ಆಗಿರಲಿಲ್ಲ. ಆದರೆ ಇವತ್ತು ಕೂಡ ಕೋರ್ಟ್ನಲ್ಲಾಗಲಿ ಮತ್ತು ಕೋರ್ಟ್ನ ಆವರಣಕ್ಕೆ ಎಂಟರ್ ಆಗುವಂಥದ್ದಾಗಲಿ ಎಕ್ಸಿಟ್ ಆಗುವಂಥಲ್ಲಿ ಆ ಸಂದರ್ಭದಲ್ಲಿ ಅವ್ರು ಭೇಟಿಯಾಗಿಲ್ಲ. ಆದರೆ ಲಿಫ್ಟಿನ ಒಳಗಡೆ ಮಾತ್ರ ಅವರ ಒಬ್ರಿಗೊಬ್ರಿಗೆ ಮಾತಾಡಲಿಕ್ಕೆ ಸಾಧ್ಯ ಆಗಿರುವಂಥದ್ದು, ಮತ್ತು ಫೋನ್ ನಂಬರ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರುವಂಥದ್ದು. ಮತ್ತು ಅಲ್ಲಿದ್ದಂಥವ್ರು ಅಂದರೆ ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಅಂದರೆ ಒಂದು ಕೈ ಹಿಡಿದು pavithra gowda ದರ್ಶನ ಕೈ ಹಿಡಿದು ನಿನ್ನ ಫೋನ್ ನಂಬರ್ ಕೊಡಲೇಬೇಕು ಅಂತೇಳಿ ಹಠ ಮಾಡಿ ಫೋನ್ ನಂಬರ್ನ ಪಡ್ಕೊಂಡ್ರು ಅನ್ನುವಂಥದ್ದನ್ನ ನಮಗೆ ಮಾಹಿತಿಗಳು ಸಿಗ್ತಾ ಇರುವಂಥದ್ದು.
Right,
ಸೊ ಆ ಮಾಹಿತಿಯನ್ನು ಫೋನ್ ನಂಬರ್ನ ಪಡ್ಕೊಂಡಿದ್ದಾರೆ. ಮುಂದೆ ಆ ಫೋನ್ ನಂಬರ್ ಆನ್ ಆಗುತ್ತಾ ಅಥವಾ ಸರಿಯಾದಂಥ ನಂಬರ್ನೇ ಕೊಟ್ಟಿದ್ದಾರಾ? ಸೊ ಅದು ಈಗ ಮತ್ತೆ ಸಂಬಂಧ ಅಥವಾ ಅವರಿಬ್ಬರ ನಡುವಿನ ಸ್ನೇಹ ಆಗಲಿ ಅದು ಮುಂದುವರಿತಾ ಅನ್ನೋದನ್ನ ಕಾದು ನೋಡಬೇಕಾಗಿರುವಂಥದ್ದು.
thank you Ramesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.